ಎಲ್ಲರೂ ನಾವು ಬಿಸ್ಲೆರಿ ಬಾಟಲವನ್ನು ನೋಡಿದ್ದೇವೆ ಹಾಗೂ ಉಪಯೋಗಿಸಿದ್ದೇವೆ. ಅದರಲ್ಲಿ ತಣ್ಣೀರು ಇರುವವರೆಗೂ ಅದಕ್ಕೆ ಪೆಟ್ಟು ಬೀಳಲಾರದಂತೆ ನೋಡಿಕೊಂಡು ಕುಡಿದಾದ ಮೇಲೆ ಅದನ್ನು ಬೀಸುಟುತ್ತೇವೆ, ಒಗೆದು ಬಿಡುತ್ತೇವೆ. ಅದು ಪಾಪ ಆಗ ಕಸದ ತೊಟ್ಟಿಯಲ್ಲಿ ಕಾಲಲ್ಲಿ ಬಿದ್ದಿರುವುದು. ಎಷ್ಟೋ ಜನರು ಟ್ರಕ್ಕಿನಲ್ಲಿ ಹೋಗುವಾಗ, ಕಾರಿನಲ್ಲಿ ಹೋಗುವಾಗ ಕುಡಿದಾದ ಮೇಲೆ ಅದನ್ನು ಹೊರಗೆ ಒಗೆಯುವರು. ಎಷ್ಟೋ ಗಾಡಿಗಳ ಗಾಲಿಗಳು ಅದರ ಮೇಲೆ ಹೋಗುವವು. ಅದು ಹಲಿಚಿ ಹಲಿಚಿಯಾಗಿ ಯಾಕರ ನಾನು ಈ ಬಿಸ್ಲೆರಿ ಬಾಟಲಿ ಆದೆ ಎಂದು ಕೊರಗುವುದು. ಹೀಗೆಯೇ ನಮ್ಮ ದೇಹವು ಕೂಡ ಬಿಸ್ಲೆರಿ ಬಾಟಲಿಯಲ್ಲಿ ಹಾಲನ್ನು ತುಂಬಿದರೆ ಅದಕ್ಕೆ ಆಗ ಬೆಲೆ ಉಂಟು. ಏ ಐವತ್ತು ರೂಪಾಯ್ದು ಹಾಲಿದೆ ಇದರಲ್ಲಿ, ಅದಕ್ಕೆ ಏನೂ ಪೆಟ್ಟು ಬೀಳಬಾರ್ದು ಮತ್ತು ಬಿಸಿ ಇರುವಲ್ಲಿ ಇಡಬೇಡ ಎಂದು ನಾವು ಅದರ ಮೇಲೆ ಲಕ್ಷ್ಯ ಕೊಟ್ಟು ಆ ಬಿಸ್ಲೆರಿ ಬಾಟಲಿಗೆ ಏನೂ ಆಗದಂತೆ ನೋಡಿಕೊಳ್ಳುವೆವು. ಅದರಲ್ಲಿ ತುಪ್ಪ ತುಂಬಿದರೆ ಆಗ ಅದಕ್ಕೆ ಬೆಲೆ ಐದು ನೂರು ರೂಪಾಯಿ ಆಗುವುದು. ಅದು ಮತ್ತೆ ಹೆಚ್ಚಿನ ಭದ್ರತೆಯಲ್ಲಿ ನಮ್ಮ ಕೈಯಲ್ಲಿಯೇ ಹಿಡಿದುಕೊಂಡು ನಡೆಯುವು ಹಾಗೂ ಅದಕ್ಕೆ ಏನೂ ಆ ಬಾಟಲಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವೆವು. ಮತ್ತು ಅದರಲ್ಲಿ ಜೇನುತುಪ್ಪವನ್ನು ತುಂಬಿದರೆ ಆಗ ಅದಕ್ಕೆ ಬೆಲೆ ಎಲ್ಲಿಲ್ಲದ ಬೆಲೆ ಬರುವುದು. ಅದು ಕೈಯಲ್ಲಿಯೇ ಹಿಡಿದುಕೊಳ್ಳುವೆವು ಮತ್ತು ಯಾರಲ್ಲಿಯೂ ಅದನ್ನು ಕೊಡುವುದಿಲ್ಲ. ಅಂದರೆ ಈ ದೇಹವೆಂಬ ಈ ಬಿಸ್ಲೆರಿ ಬಾಟಲಿ ಇದರಲ್ಲಿ ಒಳ್ಳೆಯತನ, ಪ್ರೀತಿ, ಸಹಕಾರವಿದ್ದರೆ ಈ ಬಿಸ್ಲೆರಿ ಬಾಟಲಿ ಜೇನುತುಪ್ಪ ತುಂಬಿದರೆ ಎಷ್ಟು ಬೆಲೆ ಬರುವುದೋ ಹಾಗೆ ಈ ದೇಹಕ್ಕೂ ಕೂಡ ಬೆಲೆ ಬರುವುದು. ಕೇವಲ ನಾವು ಕೆಟ್ಟದ್ದನ್ನು ನೋಡುವುದು, ಕೆಟ್ಟದ್ದನ್ನು ಮಾಡುವುದು, ಕೆಟ್ಟದ್ದನ್ನು ಕೇಳುವುದು ಮಾಡಿದರೆ ಇದಕ್ಕೆ ಬೆಲೆ ಇರುವುದಿಲ್ಲ. ಇದು ಕೂಡ ದೇಹವು ಕೂಡ ಎಂದಾದರೂ ಒಂದು ದಿನ ಕಾಲಲ್ಲಿ ಬಿದ್ದು ಹೋಗುವ ದೇಹವಾಗಬಾರದು. ಇದು ತುಪ್ಪ ತುಂಬಿದಂತೆ ಆಗಬೇಕು, ಹಾಲನ್ನು ತುಂಬಿದಂತಾಗಬೇಕು ಹಾಗೂ ಇದರಲ್ಲಿ ಜೇನುತುಪ್ಪ ತುಂಬಿದಂತೆ ಒಳ್ಳೆಯತನ, ಪ್ರೀತಿ, ಇನ್ನೊಬ್ಬರಿಗೆ ಸಹಕಾರ ಇದು ಮಾಡುತ್ತಾ ಇದ್ದರೆ ಈ ದೇಹಕ್ಕೆ ತುಂಬ ಎಲ್ಲರೂ ಗೌರವಿಸುವರು ಹಾಗೂ ಪ್ರೀತಿಯಿಂದ ಆದರಿಸುವರು. ಆದ್ದರಿಂದ ಆ ಬಿಸಿಲರಿಗೆ ಬಂದ ಆಪತ್ತು ಈ ದೇಹಕ್ಕೆ ಬರಬಾರದೆಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವೆನು. ಧನ್ಯವಾದಗಳು.